ಅವರ ಸೇವೆ ಇವತ್ತು ಈ ನಾಡಿಗಿತ್ತು, ಈ ರಾಷ್ಟ್ರಕ್ಕಿರ್ಲಿ. ಈ ನಿಟ್ಟಿನಲ್ಲಿ ಇವತ್ತು ಈಗಾಗಲೇ ಪ್ರತಿನಿತ್ಯ ಟಿವಿಗಳಲ್ಲಿ ಮಾಧ್ಯಮಗಳೆಲ್ಲ ನೋಡ್ತಾ ಇದ್ದೀನಿ. ಅವರೊಬ್ಬ ಲೋಕಸಭಾ ಸದಸ್ಯರಾಗಿ ಒಂದು ಇಂಥ ಸರ್ಕಾರಗಳಲ್ಲಿ ಆರೋಗ್ಯ ಸಚಿವರಾದ್ರೆ ಬಹುತೇಕ ಈ ನಾಡಿನ, ಈ ರಾಷ್ಟ್ರದ ಬಡವರನ್ನ ಕಾಪಾಡುವಂತ ಕೆಲಸ ಆಗುತ್ತೆ. ಅದಕ್ಕಾಗಿ ಹೇಳಿ ಬೀಳಿ ಅವರು ನಮ್ಮ ಮಂಡ್ಯ ಜಿಲ್ಲೆಯವರು, ಬಹುತೇಕ ಅವ್ರು ಹುಟ್ಟಿದ್ದು ನಮ್ಮ ಬಾರ್ಡ್ರು ಚೋಳನಹಳ್ಳಿಲಾದ್ರು ಅವ್ರ ವ್ಯವಹಾರ ಎಲ್ಲ ಅವ್ರ ರೈಸ್ ಮಿಲ್ ಆದಿಯಾಗಿ, ಅವ್ರ ತೋಟ ಆದಿಯಾಗಿ ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಆನಗೋಳದಲ್ಲಿದ್ದು ಅವರು ವಿದ್ಯಾಭ್ಯಾಸ ಮಾಡಿದ್ದು, ಅವ್ರು ಬಹುತೇಕ ಅವ್ರು ನೆಂಟಿರ್ತಕ್ಕಂಥದ್ದು ನಮ್ಮ ಜಿಲ್ಲೆಯಲ್ಲಿ. ದಯಮಾಡಿ ಸ್ವಾಮೀಜಿಯವರವರಿಗೆ ಆಶೀರ್ವಾದ ಮಾಡಿ ಇವತ್ತು ನಮ್ಮ ಜಿಲ್ಲೆಯಿಂದಲೇ ಸ್ಪರ್ಧಿಸಿ ಇವತ್ತು ಬಹುತೇಕ ಈ ರಾಜ್ಯಕ್ಕೆ, ಈ ರಾಷ್ಟ್ರಕ್ಕೆ ನಿಮ್ಮ ಉತ್ತಮವಾದಂಥ ಆರೋಗ್ಯ ಸೇವೆ ಸಿಗುವಂತಾಗ್ಲಿ ಅಂತೇಳಿ ನಾನು ಆ ಭೈರವೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು Subrahmanya s handige. ಬಂಧುಗಳೇ, ಆರಂಭದಲ್ಲಿ ಮಾಜಿ ಸಚಿವರಾಗಿರುವಂತಹ, ಜೆಡಿಎಸ್ನ ಪ್ರಬಲ ನಾಯಕನಾಗಿರುವಂತಹ, ಹಾಗೆ ಕುಮಾರಸ್ವಾಮಿಯವರ ಕುಟುಂಬಕ್ಕೆ ಅತ್ಯಾಪ್ತರಾಗಿರುವಂತಹ ಸಿ ಎಸ್ ಪುಟ್ಟರಾಜು ಅವರ ಮಾತನ್ನ ಕೇಳಿಸ್ಕೊಂಡ್ರು. ಸಿ ಎಸ್ ಪುಟ್ಟರಾಜು ಅವರ ಈ ಮಾತು ಮಂಡ್ಯ ರಾಜಕೀಯಕ್ಕೆ ಇದೀಗ ಹೊಸ ತಿರುವು, ಹೊಸ ಟ್ವಿಸ್ಟ್ ಅನ್ನ ಕೊಡುವಂತ ಎಲ್ಲಾ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಎಲ್ರಿಗೂ ಕೂಡ ಕುತೂಹಲ ಇತ್ತೇ ಇತ್ತು. ಮಂಡ್ಯದಲ್ಲಿ ಹೇಗಿದ್ರು ಕೂಡ ಜೆಡಿಎಸ್ ನ ಅಭ್ಯರ್ಥಿ ಸ್ಪರ್ಧೆ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಮೈತ್ರಿ ಟಿಕೆಟ್ Sumalatha ambarish ಅವರಿಗೆ ಸಿಗೋದಿಲ್ಲ ಎನ್ನುವಂತ ಕ್ಲಾರಿಟಿ ಎಲ್ರಿಗೂ ಕೂಡ ಸಿಕ್ಕಿತ್ತು. ಆದ್ರೆ Sumalatha ambarish ನಿರಂತರವಾಗಿ ಪ್ರಯತ್ನವನ್ನ ಪಡ್ತಿದ್ದಾರೆ. ಕೊನೆ ಕ್ಷಣದಲ್ಲಿ ಏನಾದ್ರೂ ಮ್ಯಾಜಿಕ್ ನಡೆದ್ರೆ ಮಾತ್ರ Sumalatha ambarish ಅವರಿಗೆ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ. ಆದ್ರೆ ಬಹುತೇಕ ನೂರಕ್ಕೆ ನೂರಷ್ಟು ಜೆಡಿಎಸ್ ಅಭ್ಯರ್ಥಿಯೇ ಈ ಬಾರಿ ಮಂಡ್ಯದಲ್ಲಿ ಮೈತ್ರಿ ಟಿಕೆಟ್ ಅನ್ನ ಪಡೆದುಕೊಳ್ತಾರೆ ಅನ್ನೋದು ಖಚಿತ. ಆದ್ರೆ ಎಲ್ರಿಗೂ ಕೂಡ ಇದ್ದಂತ ಕುತೂಹಲ ಏನಪ್ಪಾ ಅಂದ್ರೆ, ಜೆಡಿಎಸ್ ನ ಕ್ಯಾಂಡಿಡೇಟ್ ಹಾಗಾದ್ರೆ ಯಾರಾಗ್ತಾರೆ, ಕುಮಾರಸ್ವಾಮಿ ಅವರೇ ಅಖಾಡಕ್ಕೆ ಇಳಿತಾರೆ ಎನ್ನುವಂತ ಚರ್ಚೆ ಜೋರಾಗಿತ್ತು. ಆದ್ರೆ ಕುಮಾರಸ್ವಾಮಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಕೊಡ್ತಾ ಇಲ್ಲ. Nikhil Kumaraswamy ಅವರು ಸ್ಪರ್ಧೆ ಮಾಡಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಅಪ್ಪಿ ತಪ್ಪಿ ಮಂಡ್ಯದಲ್ಲಿ ಏನಾದ್ರೂ ಸೋಲಾಯ್ತು ಅಂತಾದ್ರೆ Nikhil Kumaraswamy ಅವರಿಗೆ ಹ್ಯಾಟ್ರಿಕ್ ಸೋಲಾದ ಹಾಗಾಗ್ಬಿಡುತ್ತೆ. ಹ್ಯಾಟ್ರಿಕ್ ಸೋಲಾಯ್ತು ಅಂತಾದ್ರೆ ಮುಂದೆ ರಾಜಕೀಯ ಭವಿಷ್ಯಕ್ಕೆ ಬಹಳ ತೊಂದರೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ Nikhil Kumaraswamy ಅವರನ್ನ ಕಣಕ್ಕಿಳಿಸೋದಕ್ಕೆ ಸ್ವತಃ ಕುಮಾರಸ್ವಾಮಿ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಅಂದ್ರೆ ದೇವೇಗೌಡರ ಕುಟುಂಬದ ಆಚೆಗೆ ಇನ್ಯಾರಾದ್ರೂ ಸ್ಪರ್ಧೆ ಮಾಡಿದ್ರೆ, ಸಿ ಎಸ್ ಪುಟ್ಟರಾಜು ಅವರ ಹೆಸರು ಬಲವಾಗಿ ಕೇಳಿ ಬರ್ತಾ ಇದೆ. ಆದ್ರೆ ಕುಮಾರಸ್ವಾಮಿ ಅವರ ಕುಟುಂಬದ ಆಚೆಗೆ ಇನ್ಯಾರಾದ್ರೂ ಸ್ಪರ್ಧೆ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗಬಹುದು ಎನ್ನುವಂತ ಆತಂಕ ಜೆಡಿಎಸ್ಗೆ ಇದ್ದೇ ಇದೆ. ಈಗ ಈ ಬಾರಿ ಮಂಡ್ಯ ಜೆಡಿಎಸ್ಗೆ ಬೇಕೇ ಬೇಕು ಎನ್ನುವಂತ ಸ್ಥಿತಿಯಲ್ಲಿದೆ. ಯಾಕಂದ್ರೆ ಮಂಡ್ಯದಲ್ಲಿ ಜೆಡಿಎಸ್ಗೆ ಅಸ್ತಿತ್ವ, ಜೆಡಿಎಸ್ನ ಬಲ, ದೊಡ್ಡ ಕಾರ್ಯಕರ್ತರ ಪಡೆ ಇದೆಲ್ಲವೂ ಕೂಡ ಇದೆ. ಹೀಗೆಲ್ಲ ಇದ್ದಂತ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಏನಾದ್ರೂ ಸೋತು ಬಿಟ್ರೆ ಒಂದ್ ರೀತಿಯಲ್ಲಿ ಮುಖಭಂಗ ಆದ ಹಾಗಾಗುತ್ತೆ. ಹೀಗಾಗಿ ಜೆಡಿಎಸ್ ನಾಯಕರು ಯಾರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ಆಲೋಚನೆ, ಸಭೆ ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಕೇಳಿ ಬಂದಿರುವಂತ ಹೆಸರು ಮಂಡ್ಯ ರಾಜಕೀಯಕ್ಕೆ ಬೇರೆಯದ್ದೇ ರೂಪವನ್ನ ಕೊಡ್ತಾ ಇದೆ. ಪ್ರಮುಖವಾಗಿ ಯಾವ್ಯಾವ ರೀತಿಯಾದಂಥ ರೂಪವನ್ನ ಕೊಡ್ತಾ ಇದೆ ಅಂದ್ರೆ, ಈಗ ಕೇಳಿ ಬಂದಿರುವಂತ ಹೆಸರಿದೆಯಲ್ಲ, ಇದರ ವಿರುದ್ಧ ಯಾರಿಗೂ ಕೂಡ ಮಾತನಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ.
ಇವರ ವಿರುದ್ಧ ಸ್ಪರ್ಧೆ ಮಾಡೋದಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗತ್ತೆ. ಈಗ ಅಪ್ಪಿತಪ್ಪಿ ಜೆ ಡಿ ಎಸ್ಗೆ ಟಿಕೆಟ್ ಸಿಕ್ತು ಅಂತ ಇಟ್ಕೊಳ್ಳಿ, ಅಪ್ಪಿತಪ್ಪಿ ಅಲ್ಲ, ನೂರಕ್ಕೆ ನೂರಷ್ಟು ಜೆ ಡಿ ಎಸ್ನ ಸ್ಪರ್ಧೆಯೇ ಮೈತ್ರಿ ಟಿಕೆಟ್ ಅನ್ನ ಪಡೆದುಕೊಳ್ಳೋದು. ಹಾಗೆ Sumalatha ambarish ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಿತ್ತು. ಮೊನ್ನೆ ಮೊನ್ನೆ ತರ ನಡೆದಂತ ಕಾರ್ಯಕ್ರಮದಲ್ಲೂ ಕೂಡ Sumalatha ambarish ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರೋಕ್ಷವಾದಂತ ಸ್ಪ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಮಂಡ್ಯವನ್ನ ಬಿಟ್ಟು ಹೋಗೋದಿಲ್ಲ, ಮಂಡ್ಯ ನನ್ನ ಮಣ್ಣು, ಹಾಗೆ ಹೀಗೆ ಅಂತ ಒಂದಷ್ಟು ಮಾತೆಲ್ಲವನ್ನು ಕೂಡ ಹೇಳಿದ್ರು. ಹೀಗಾಗಿ Sumalatha ambarish ನೂರಕ್ಕೆ ನೂರಷ್ಟು ಪಕ್ಷೇತರಾಗಿ ಸ್ಪರ್ಧೆಯನ್ನ ಮಾಡ್ತಾರೆ. ಆದ್ರೆ ಈಗ ಕೇಳಿ ಬಂದಿರುವಂತ ಹೆಸರಿದೆಯಲ್ಲ, ಇವರೇ ಸ್ಪರ್ಧೆ ಮಾಡಿದ್ರೆ Sumalatha ambarish ಅವರಿಗೂ ಕೂಡ ಬಿಗ್ ಶಾಕ್. Sumalatha ambarish ಅವರು ಕೂಡ ಕಣದಿಂದ ಹಿಂದೆ ಸರಿಯುವಂತ ಸಾಧ್ಯತೆ ಇರುತ್ತೆ. ಆ ಹೆಸರು ಬೇರಾರ್ದು ಅಲ್ಲ, ಜಯದೇವ ನಿರ್ದೇಶಕರಾಗಿ ನಿರಂತರವಾಗಿ ಕಾರ್ಯವನ್ನ ನಿರ್ವಹಿಸಿದಂತಹ ದೇವೇಗೌಡರ ಮಗಳು ಅನಸೂಯ ಅವರ ಗಂಡ, ದೇವೇಗೌಡರ ಅಳಿಯ ಆಗಿರುವಂತ ಮಂಜುನಾಥ್ ಅವರ ಹೆಸರು ಇದೀಗ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ನಾವು ಮಂಜುನಾಥ್ ಅವರ ಹೆಸರು ಬೇರೆ ಮೂಲಗಳಿಂದ ಕೇಳಿ ಬಂದಿದ್ರೆ ಅಂತೆ ಕಂತೆ ಅನ್ನಬಹುದಿತ್ತು, ಅಥವಾ ಸುಮ್ಮನೆ ಯಾರೋ ಹೆಸರನ್ನ ತೇಲಿ ಬಿಡುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಅನ್ನಬಹುದಿತ್ತು. ಆದ್ರೆ ಇದೀಗ ಮಂಜುನಾಥ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದು ಬೇರಾರು ಅಲ್ಲ, ಸ್ವತಃ ಸಿ ಎಸ್ ಪುಟ್ಟರಾಜು, ದೇವೇಗೌಡರ ಕುಟುಂಬಕ್ಕೆ ಅತ್ಯಾಪ್ತರು. ಮಂಡ್ಯದಲ್ಲಿ ಕುಮಾರಸ್ವಾಮಿ ಕುಟುಂಬದ ಆಚೆಗೆ ಯಾರಾದ್ರೂ ಸ್ಪರ್ಧೆ ಮಾಡಬಹುದು ಅಂತ ಆದ್ರೆ ಅದು ಸಿ ಎಸ್ ಪುಟ್ಟರಾಜು ಎನ್ನುವಂತ ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಇದೀಗ ಸ್ವತಃ ಸಿ ಎಸ್ ಪುಟ್ಟರಾಜು ಅವರು ಸಿ ಎನ್ ಮಂಜುನಾಥ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ ಅಂದ್ರೆ ಬಹುತೇಕ ಬಹುತೇಕ ಈ ಬಾರಿ ಮಂಡ್ಯದಲ್ಲಿ ಮಂಜುನಾಥ್ ಅವರು ಸ್ಪರ್ಧೆ ಮಾಡುವಂತ ಸಾಧ್ಯತೆ ಬಹಳ ದೊಡ್ಡ ಮಟ್ಟಿಗೆ ಇದೆ. ಹಾಗಾದ್ರೆ ಮಂಡ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಇದೊಂದು ಹೆಸರು ಕೇಳಿ ಬಂದಿರುವಂತ ಕಾರಣಕ್ಕಾಗಿ ಮಂಡ್ಯ ರಾಜಕೀಯಕ್ಕೆ ಯಾವ ರೀತಿಯಾದಂತ ಟ್ವಿಸ್ಟ್ ಟರ್ನ್ ಸಿಗುತ್ತೆ ಅದೆಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಸಿ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿದ್ರು ಅಂತ ಆದ್ರೆ ಒಂದೇ ಕಲ್ಲಲ್ಲಿ ಎರಡು ಮೂರು ಹಕ್ಕಿಯನ್ನ ಹೊಡೆದ ಹಾಗಾಗತ್ತೆ. ಮೊದಲು ಏನಪ್ಪಾ ಅಂದ್ರೆ, ಮಂಜುನಾಥ್ ಅವರು ಏನಾದ್ರೂ ಕಣಕ್ಕಿಳಿದ್ರು ಮೈತ್ರಿ ಅಭ್ಯರ್ಥಿ ಆಗಿ ಅಂತ ಆದ್ರೆ Sumalatha ambarish ಅವರು ಸ್ಪರ್ಧೆಗೆ ಹಿಂದೆ ಮುಂದೆ ನೋಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಮಂಜುನಾಥ್ ಅವರು ಅಷ್ಟರ ಮಟ್ಟಿಗೆ ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಜೊತೆಗೆ ಮಂಡ್ಯದಲ್ಲೂ ಕೂಡ ಅವರಿಗೆ ತಕ್ಕ ಮಟ್ಟಿಗಿನ ಸಂಬಂಧ ಇದೆ. ಅವರು ಹಾಸನದವರಾದ್ರೂ ಕೂಡ ಮಂಡ್ಯದಲ್ಲಿ ಅವರಿಗೆ ಜಮೀನಿದೆ, ಮಂಡ್ಯದಲ್ಲಿ ಅವರಿಗೆ ವ್ಯಾಪಾರ ವ್ಯವಹಾರ ಎಲ್ಲವೂ ಕೂಡ ಇದೆ. ಹೀಗಾಗಿ ಮಂಡ್ಯದ ಜೊತೆಗೂ ಕೂಡ ಒಂದು ಹಂತಕ್ಕೆ ಅವಿನಾಭಾವ ಸಂಬಂಧ ಹೊಂದಿದ್ದಾರೆ. ಜೊತೆಗೆ ಮಂಡ್ಯ ಭಾಗದಲ್ಲೂ ಕೂಡ ಒಳ್ಳೆ ಹೆಸರನ್ನ ಮಾಡಿಬಿಟ್ಟಿದ್ದಾರೆ ಮಂಜುನಾಥ್ ಅವರು. ಜೊತೆಗೆ ದೇವೇಗೌಡರು ಅಳಿಯ ಅನ್ನುವಂತ ಒಂದು ವಿಚಾರ ಬೇರೆ ಇದೆ. ಹೀಗಾಗಿ Sumalatha ambarish ಅವರು ಸ್ಪರ್ಧೆಗೆ ಹಿಂದೆ ಮುಂದೆ ನೋಡುವಂತ ಸಾಧ್ಯತೆ ಇದೆ. Sumalatha ambarish ಅವರು ಸ್ಪರ್ಧಾ ಕಣದಿಂದ ಹಿಂದೆ ಸರಿಯುವಂತ ಸಾಧ್ಯತೆಯನ್ನ ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. ಈ ಮೂಲಕ ಮಂಜುನಾಥ್ ಅವರ ಹೆಸರನ್ನ ತೇಲಿ ಬಿಡುವ ಮೂಲಕ ಬಹಳ ದೊಡ್ಡ ಮಟ್ಟಿಗೆ ಜೆಡಿಎಸ್ ಇಲ್ಲಿ ಪ್ಲಾನ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ ಒಂದು ವಿಚಾರ. ಮತ್ತೊಂದು, ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ರು ಅಂತ ಆದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಈಗಾಗಲೇ ಬಹುತೇಕ ಖಚಿತ ಆಗಿದೆ, ಸ್ಟಾರ್ ಚಂದ್ರು ಅಥವಾ ವೆಂಕಟರಮಣ ಸ್ವಾಮಿ ಗೌಡ, ಹಾಗೆ ಗೌರಿಬಿದನೂರಿನ ಪಕ್ಷೇತರ ಶಾಸಕರಾಗಿರುವಂತಹ ಪುಟ್ಟಸ್ವಾಮಿ ಗೌಡ ಅವರ ಸಹೋದರ, ಹೊಸಕೋಟೆಯ ಪಕ್ಷ ಕಾಂಗ್ರೆಸ್ನ ಶಾಸಕರಾಗಿರುವಂತಹ ಶರತ್ ಬಚ್ಚೇಗೌಡ ಅವರ ಮಾವ.
ಹೀಗಾಗಿ ಸ್ಟಾರ್ ಚಂದ್ರು ಅವರಿಗೂ ಕೂಡ ಮಂಜುನಾಥ್ ಅವರ ವಿರುದ್ಧ ಸ್ಪರ್ಧೆ ಮಾಡೋದು ಬಹಳ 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 ಕಷ್ಟ ಆಗಿಬಿಡುತ್ತೆ. ಅಷ್ಟರ ಮಟ್ಟಿಗೆ ಮಂಜುನಾಥ್ ಅವರು ಹೆಸರನ್ನ ಮಾಡಿಬಿಟ್ಟಿದ್ದಾರೆ, ಅಷ್ಟರ ಮಟ್ಟಿಗೆ ಜನರ ಹೃದಯದಲ್ಲಿ ನೆಲೆ ನಿಂತಿದ್ದಾರೆ ಮಂಜುನಾಥ್ ಅವರು. ಹಾಗಾದ್ರೆ ಮಂಜುನಾಥ್ ಅವರ ವಿಚಾರದಲ್ಲಿ ರಾಜಕೀಯವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮಂಜುನಾಥ್ ಅವರು ಜಯದೇವ ನಿರ್ದೇಶಕರಾಗಿ ಇತ್ತೀಚೆಗಷ್ಟೇ ನಿವೃತ್ತರಾದ್ರು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅದಾದ ಬಳಿಕ ಅವ್ರನ್ನ ರಾಜಕೀಯಕ್ಕೆ ಕರೆತರುವಂತ ಪ್ರಯತ್ನವನ್ನ ಮಾಡಲಾಯಿತು. ಪ್ರಮುಖವಾಗಿ ಬಿಜೆಪಿಯಿಂದ ಅವರಿಗೆ ಟಿಕೆಟ್ ಕೊಡಬೇಕು ಎನ್ನುವಂತ ಒಂದು ಹಂತದ ಚರ್ಚೆ ನಡೀತು. ಯಾಕಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿರುವಂತ ಕಾರಣಕ್ಕಾಗಿ ಮೈತ್ರಿ ಟಿಕೆಟ್ ಅಥವಾ ಬಿಜೆಪಿಯಿಂದ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಒಂದಷ್ಟು ಪ್ಲಾನ್ ನಡೀತು. ಪ್ರಮುಖವಾಗಿ ಕೇಳಿ ಬಂದಂತ ಹೆಸರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಡಿ ಕೆ ಸುರೇಶ್ ಅವರನ್ನ ಕಟ್ಟಿ ಹಾಕೋದಿಕ್ಕೆ ಮಂಜುನಾಥ್ ಅವರ ಹೆಸರನ್ನ ತೇಲಿ ಬಿಡಲಾಯ್ತು. ಆದ್ರೆ ಮಂಜುನಾಥ್ ಅವರೇ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿದ್ರಂತೆ. ಯಾಕಂದ್ರೆ ಮಂಜುನಾಥ್ ಅವರು ಒಂದ್ ರೀತಿಯಲ್ಲಿ ಅಜಾತ ಶತ್ರು ಅಂತ ಕರ್ಸ್ಕೊಂಡಂತವ್ರು. ಕಾಂಗ್ರೆಸ್ ಜೊತೆಗೆ, ಬಿಜೆಪಿ ಜೊತೆಗೆ, ಜೆಡಿಎಸ್ ಜೊತೆಗೆ ಎಲ್ಲರ ಜೊತೆಗೂ ಕೂಡ ಅವಿನಾಭಾವ ಸಂಬಂಧವನ್ನ ಹೊಂದಂತವ್ರು. ಹೀಗಾಗಿ ಅವರನ್ನ ಒಂದ್ ರೀತಿಯಲ್ಲಿ ರಾಜಕೀಯ ದಾಳವಾಗಿ ಬಳಸಿಕೊಳ್ಳೋದು ಅವರಿಗೆ ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಕೇವಲ ಡಿ ಕೆ ಸುರೇಶ್ ಅವರನ್ನ ಕಟ್ಟಿ ಹಾಕುವಂತ ಉದ್ದೇಶದಿಂದ ಕಣಕ್ಕಿಳಿಸ್ತಾರೆ ಅಂದ್ರೆ ಇದು ಯಾಕೋ ಸರಿ ಕಾಣೋದಿಲ್ಲ ಅಂತ ಹೇಳಿ ಹಿಂದೆ ಸರಿದ್ರು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಅದಾದ ಬಳಿಕ ಅವರ ಹೆಸರು ಕೇಳಿ ಬಂದಿದ್ದು ಬೆಂಗಳೂರು ಸೌತ್ ನಲ್ಲಿ, ಅಲ್ಲ ಬೆಂಗಳೂರು ನಾರ್ತ್ ನಲ್ಲಿ, ಬೆಂಗಳೂರು ಉತ್ತರದಲ್ಲಿ. ಯಾಕಂದ್ರೆ ಡಿ ವಿ ಸದಾನಂದ ಗೌಡರು ಈ ಬಾರಿ ಸ್ಪರ್ಧೆ ಮಾಡ್ತಿಲ್ಲ, ಹೀಗಾಗಿ ಅಲ್ಲಿ ಅವರ ಹೆಸರು ಕೇಳಿ ಬಂತು. ಆದ್ರೆ ಅಲ್ಲೂ ಕೂಡ ಸ್ಪರ್ಧೆ ಮಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಹಿಂದೆ ಮುಂದೆ ನೋಡಿದ್ರಂತೆ. ಹೀಗಾಗಿ ಕೊನೆಯದಾಗಿ ಇದೀಗ ಜೆಡಿಎಸ್ ಅಭ್ಯರ್ಥಿಯಾಗಿ ಮಂಡ್ಯದಿಂದಲೇ ಸ್ಪರ್ಧೆ ಮಾಡ್ತಾರೆ ಎನ್ನುವಂತ ಮಾತು ಬಲವಾಗಿ ಕೇಳಿ ಬರ್ತಾ ಇದೆ. ಒಂದ್ ರೀತಿಯಲ್ಲಿ ಎಲ್ಲಾ ಎದುರಾಳಿಗಳಿಗೂ ಕೂಡ ಈ ಮೂಲಕ ಟಕ್ಕರ್ ಕೊಟ್ಟ ಹಾಗಾಗತ್ತೆ. ಮಂಡ್ಯ ಜೆಡಿಎಸ್ಗೆ ಕನ್ಫರ್ಮ್ ಎನ್ನುವ ರೀತಿಯಲ್ಲಿ ಆಗುತ್ತೆ. ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ರು ಅಂತಾದ್ರೆ ಅವರಿಗೆ ವೋಟ್ ಕೂಡ ಬಹಳ ದೊಡ್ಡ ಮಟ್ಟಿಗೆ ಎಲ್ಲರೂ ಒಗ್ಗಟ್ಟಾಗಿ ಹಾಕುವಂತ ಸಾಧ್ಯತೆಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಯಾರ ವಿರೋಧವನ್ನ ಕಟ್ಟಿಕೊಂಡಂತವರಲ್ಲ, ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ, ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲ, ಯಾವುದೇ ವಿವಾದಕ್ಕೆ ಕಾರಣವಾದಂತ ವ್ಯಕ್ತಿಯಲ್ಲ, ಯಾವುದೋ ಕೇವಲ ರಾಜಕೀಯ ಕಾರಣಕ್ಕಾಗಿ ಏನೇನೋ ಮಾತನಾಡುವಂತ ವ್ಯಕ್ತಿಯಲ್ಲ. ದೇವೇಗೌಡರ ಅಳಿಯ ಆದ್ರೂ ಕೂಡ ರಾಜಕೀಯದಲ್ಲಿ ಎಲ್ಲೂ ಕಾಣಿಸ್ಕೊಂಡಂತವರಲ್ಲ, ಅಥವಾ ದೇವೇಗೌಡರ ಅಳಿಯ ಅಂತ ಹೇಳಿ ಏನೋ ಲಾಬಿ ಮಾಡೋದು, ಲಾಭ ಮಾಡ್ಕೊಳ್ಳೋದು ಇಂಥ ಯಾವುದೇ ಕೆಲಸವನ್ನು ಕೂಡ ಮಾಡಿಲ್ಲ. ಕ್ಲೀನ್ ಹ್ಯಾಂಡ್, ಪರಿಶುದ್ಧವಾದಂತ ವ್ಯಕ್ತಿ, ವ್ಯಕ್ತಿತ್ವ ಅಂದ್ರೆ ಮಂಜುನಾಥ್. ಈ ಕಾರಣಕ್ಕಾಗಿ ಮಂಜುನಾಥ್ ಅವರನ್ನ ಮಂಡ್ಯದಲ್ಲಿ ಕಣಕ್ಕಿಳಿಸುವ ಮೂಲಕ ಎಲ್ರಿಗೂ ಟಕ್ಕರ್ ಕೊಡೋದಕ್ಕೆ ಇದೀಗ ಜೆಡಿಎಸ್ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರೆ. ದೇವೇಗೌಡರ ಕುಟುಂಬದಿಂದಲೇ ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ ಹಾಗೂ ಆಗತ್ತೆ, ಜೊತೆಗೆ ಒಳ್ಳೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ ಹಾಗೂ ಆಗತ್ತೆ ಅನ್ನೋದು ಜೆಡಿಎಸ್ ನಾಯಕರ ಲೆಕ್ಕಾಚಾರ ಆಗಿದೆ. ಓಕೆ, ಮಂಜುನಾಥ್ ಅವರು ಸ್ಪರ್ಧೆ ಮಾಡ್ತಾರೆ, ಗೆಲುವನ್ನ ಸಾಧಿಸ್ತಾರೆ, ಮುಂದೇನು? ಮುಂದೆ ಅವರಿಗೆ ಬಹಳ ದೊಡ್ಡ ಮಟ್ಟಿಗಿನ ಆಫರ್ ಅನ್ನ ಮುಂದಿಡಲಾಗಿದೆ. ಮಂಜುನಾಥ್ ಅವರನ್ನ ಕೇಂದ್ರ ಸಚಿವರನ್ನಾಗಿ ಮಾಡ್ತಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ಒಂದಷ್ಟು ಒಳ್ಳೊಳ್ಳೆ ಹೆಸರನ್ನ ಮಾಡಿದಂಥವ್ರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳೋದಕ್ಕೆ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಪ್ಲಾನ್ ಮಾಡ್ತಾ ಇದ್ದಾರಂತೆ. ಅದರ ಮೊದಲ ಭಾಗವಾಗಿ ಮಂಜುನಾಥ್ ಅವರನ್ನು ಕೂಡ ಸೇರಿಸಿಕೊಳ್ಳೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಅವರಿಗೆ ಆರೋಗ್ಯ ಖಾತೆಯೋ ಅಥವಾ ಜನರ ಜೊತೆಗೆ ಒಂದೊಳ್ಳೆ ಸಂಪರ್ಕ ಇರುವಂತ ಪ್ರಮುಖ ಖಾತೆಯನ್ನ ಕೊಡೋದಕ್ಕೆ ಈಗಾಗಲೇ ಪ್ಲಾನ್ ಮಾಡಿಕೊಳ್ಳಲಾಗ್ತದೆ. ಈ ಕಾರಣಕ್ಕಾಗಿ ಅವರಿಗೆ ಮೊದಲಿಗೆ ಬೆಂಗಳೂರು ಗ್ರಾಮಾಂತರದ ಆಫರ್ ನೀಡಲಾಗಿತ್ತು, ಬೆಂಗಳೂರು ಉತ್ತರದ ಆಫರ್ ನೀಡಲಾಗಿತ್ತು. ಇದೀಗ ಹೆಚ್ಚು ಕಡಿಮೆ ಮಂಡ್ಯದಿಂದ ಸ್ಪರ್ಧೆ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮಂಜುನಾಥ್ ಅವರ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಜಯದೇವ ಆಸ್ಪತ್ರೆ, ಆಸ್ಪತ್ರೆಯ ಆ ಇದನ್ನೇ ಕಂಪ್ಲೀಟ್ ಬದಲಿಸಿದಂಥವ್ರು. ಜಯದೇವವನ್ನ ಯಾರು ಕೂಡ ಸರ್ಕಾರಿ ಆಸ್ಪತ್ರೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಖಾಸಗಿ ಆಸ್ಪತ್ರೆಗಿಂತ ಒಂದು ಹೆಜ್ಜೆ ಮುಂದೆ ಇರುವ ರೀತಿಯಲ್ಲಿ ಜಯದೇವ ಆಸ್ಪತ್ರೆಯನ್ನ ಕಂಪ್ಲೀಟ್ ಬದಲಿಸಿದಂಥವ್ರು ಅಂದ್ರೆ ಅದು ಮಂಜುನಾಥ್. ಎಲ್ಲ ಕ್ರೆಡಿಟ್ ಕೂಡ ಅವರಿಗೆ ಸಲ್ಲಬೇಕಾಗತ್ತೆ. ಹೀಗಾಗಿ ಜಯದೇವ ಆಸ್ಪತ್ರೆಯ ಚಿತ್ರಣವನ್ನೇ ಬದಲಿಸಿದಂಥವರು ಮಂಡ್ಯದಿಂದ ಸಂಸದರಾಗಿ ಆಯ್ಕೆಯಾಗಿ ಬಂದ್ರೆ ಮಂಡ್ಯದ ಚಿತ್ರಣವನ್ನು ಬದಲಿಸ್ತಾರೆ ಎನ್ನುವಂತ ಒಂದಷ್ಟು ಮನಸ್ಥಿತಿ ಜನರಿಗೆ ಬಂದೇ ಬರುತ್ತೆ, ಅಥವಾ ಜನ ಆ ರೀತಿಯಾಗಿ ಯೋಚನೆ ಮಾಡಿ ಅವರಿಗೆ ಮತ ಚಲಾಯಿಸುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಒಟ್ಟಾರೆಯಾಗಿ ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ರೆ ಯಾರು ಆಕ್ಷೇಪವನ್ನ ಅಥವಾ ಇವ್ರು ಬೇಡ ಎನ್ನುವ ಮಾತನಾಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. ಯಾಕಂದ್ರೆ ಯಾವುದೇ ರೀತಿಯಲ್ಲೂ ಕೂಡ ಹೆಸರನ್ನ ಕೆಡಿಸ್ಕೊಂಡಂತವರಲ್ಲ. ನಾವು ಒಂದಷ್ಟು ಬೆಸ್ಟ್ ಕ್ಯಾಂಡಿಡೇಟ್ಸ್ಗಳು ಅಂತ ಪಟ್ಟಿ ಮಾಡ್ತಾ ಹೋದ್ರೆ ಅದರಲ್ಲಿ ಮಂಜುನಾಥ್ ಅವರ ಹೆಸರು ಬಹಳ ಮುನ್ನೆಲೆಯಲ್ಲಿ ನಿಂತ್ಕೊಳ್ಳುತ್ತೆ. ಹೀಗಾಗಿ ಬಹುತೇಕ ಮಂಜುನಾಥ್ ಅವರು ಸ್ಪರ್ಧೆ ಮಾಡುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ರೆ, ಇಲ್ಲಿವರೆಗೆ ನಾವು ತ್ರಿಕೋನ ಸ್ಪರ್ಧೆ ತ್ರಿಕೋನ ಸ್ಪರ್ಧೆ ಅಂತಿದ್ವಲ್ಲ, ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ರೆ ಕುಮಾರಸ್ವಾಮಿ, ಹಾಗೆ Sumalatha ambarish, ಮತ್ತೊಂದು ಕಡೆಯಿಂದ ಸ್ಟಾರ್ ಚಂದ್ರು ಅಂತ ಹೇಳ್ತಾ ಇದ್ವಿ. ತ್ರಿಕೋನ ಸ್ಪರ್ಧೆ ಏರ್ಪಡುವಂತ ಸಾಧ್ಯತೆ ಇತ್ತು. ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ರೆ ಆ ತ್ರಿಕೋನ ಸ್ಪರ್ಧೆ ಇರೋದಿಲ್ಲ, ಕಾಂಗ್ರೆಸ್ನವರಿಗೂ ಕಷ್ಟ ಆಗುತ್ತೆ, Sumalatha ambarish ಅವರು ಸ್ಪರ್ಧೆ ಮಾಡೋದು ಕಷ್ಟ ಆಗುತ್ತೆ, ಮಂಜುನಾಥ್ ಅವರ ಗೆಲುವು ಬಹಳ ಬಹಳ ಸುಲಭ ಆಗತ್ತೆ. ಈ ಮೂಲಕ ಸಿ ಎಸ್ ಪುಟ್ಟರಾಜು ಅವರ ಒಂದೇ ಒಂದು ಹೇಳಿಕೆ ಇದೀಗ ಮಂಡ್ಯದ ರಾಜಕೀಯ ಚಿತ್ರಣವನ್ನೇ ಬದಲಿಸ್ತಾ ಇದೆ. ಮಂಡ್ಯ ರಾಜಕೀಯಕ್ಕೆ ಬೇರೆ ರೀತಿಯಾದಂತಹ ಟ್ವಿಸ್ಟ್ ಹಾಗೆ ಟರ್ನ್ಸ್ ಅನ್ನು ಕೂಡ ನೀಡ್ತಾ ಇದೆ. ಇನ್ನು ಮಂಜುನಾಥ್ ಅವರ ಹೆಸರನ್ನ ಪ್ರಸ್ತಾಪ ಮಾಡೋದಕ್ಕೆ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ, Sumalatha ambarish ಮಂಡ್ಯದಲ್ಲಿ ಟಿಕೆಟ್ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಹೈಕಮಾಂಡ್ ಮಟ್ಟದ ನಾಯಕರನ್ನ ಪದೇ ಪದೇ ಭೇಟಿ ಆಗ್ತಿದ್ದಾರೆ. ಅವರಿಂದ ಒಂದು ಹಂತದ ಭರವಸೆಯನ್ನ ಪಡೆದುಕೊಂಡು ಬಂದಿದ್ದಾರೆ. ಇದೀಗ ಮಂಜುನಾಥ್ ಅವರ ಹೆಸರು ಮುನ್ನೆಲೆಗೆ ಬಂದಂತ ಸಂದರ್ಭದಲ್ಲಿ Sumalatha ambarish ಅವರಿಗೂ ಕೂಡ ನನಗೆ ಟಿಕೆಟ್ ಬೇಕೇ ಬೇಕು ಅಂತ ಕೇಳೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಇಂತಹ ಪರಿಶುದ್ಧ ವ್ಯಕ್ತಿ ಎದುರುಗಡೆ ನಾನು ಸ್ಪರ್ಧೆ ಮಾಡ್ತೀನಿ ಅಥವಾ ಅವ್ರಿಗೆ ಟಿಕೆಟ್ ಕೊಡಬೇಡಿ ನಾನು ಅಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳೋದು ಕೂಡ ಬಹಳ ಕಷ್ಟ ಆಗ್ಬಿಡುತ್ತೆ. ಈ ಮೂಲಕ ಮಂಡ್ಯ ರಾಜಕೀಯಕ್ಕೆ ಜೆ ಡಿ ಎಸ್ ನಾಯಕರು ಹೊಸದೊಂದು ಪ್ಲಾನ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಒಂದು ಕಡೆ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತ ಪ್ರತಿ ಅಪ್ಡೇಟ್ಸ್ ಅನ್ನ ಪ್ರತಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿದಿನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.